ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಇಪ್ಪತ್ನಾಲ್ಕರ ಪ್ರೋಮೋ. ಅವಳು ಆತಂಕದಿಂದಲೇ ತನ್ನ ಬಳಿ ಇರುವ ಆಯುಧವೆಂದರೆ ಅದು ತಾನು ನೀಳವಾಗಿ ನೀಟಾಗಿ ಕತ್ತರಿಸಿಕೊಂಡಿರುವ ಚೂಪಾದ ತನ್ನ ಉಗುರುಗಳು ಎಂದು ಅಂದುಕೊಂಡು, ಒಂದು ವೇಳೆ ರಮಾನಂದ್ ಅಂಕಲ್ ತನ್ನ ಮೇಲೆ ಮಿಸ್ಬಿಹೇವ್ ಮಾಡಿದರೆ ಅದನ್ನು ಬಳಸಬೇಕು ಎಂದು ಯೋಚಿಸುತ್ತಾ ಅವಳು ತನ್ನ ಉಗುರುಗಳನ್ನೇ ನೋಡತೊಡಗಿದಾಗ ಅವರು ಅದನ್ನು ಅರ್ಥ ಮಾಡಿಕೊಂಡವರಂತೆ, ನನ್ನ ಕಂಡ್ರೆ ನಿಂಗೆ ತುಂಬ ಹೆದರಿಕೆ ಆಗುತ್ತೆ ಅನ್ಸುತ್ತೆ, ಹೆದರಬೇಡ, ನಾನೇನು ನಿನ್ನ ತಿಂದು ಹಾಕಿಬಿಡಲ್ಲ. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ರಿಲ್ಯಾಕ್ಸ್ ಮಾಡು, ಆಗ ಊಟಕ್ಕೆ ಕರೀತಾರೆ. ಒಂದು ವೇಳೆ ನಿಂಗೆ ಕೆಳಗೆ ಬರುವ ಮನಸ್ಸಿಲ್ಲ ಅಂದರೆ ಇಲ್ಲೊಂದು ಬಟನ್ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡು, ಆಗ ಕೆಲಸದ ಚಿನ್ನಿ ನಿಂಗೆ ಊಟ ತಂದು ಕೊಡ್ತಾಳೆ ಎಂದು ಹೇಳುತ್ತಾ ಸದ್ದಿಲ್ಲದೆ ಬಂದ ಹಾಗೆ ಹೊರಟು ಹೋದರು ರಮಾನಂದ್. ಅವರು ಹಿಂದಿರುಗಿ ಹೋಗುವರೆಂದು ಅಂದುಕೊಂಡಿರಲಿಲ್ಲ. ಸದ್ಯ ಬದುಕಿಕೊಂಡೆ ಎನಿಸಿತು ಅವಳಿಗೆ. ಯಾವುದೇ ಕಾರಣಕ್ಕೂ ಈ ಈ ಮನೆ ತನಗೆ ಸೇಫ್ ಆದ ಜಾಗವಲ್ಲ. ಆದಷ್ಟು ರೂಮ್ ಒಳಗಿರುವಾಗ ಲಾಕ್ ಮಾಡುವುದು ಮಾತ್ರವಲ್ಲ, ಬೋಲ್ಟ್ ಕೂಡ ಮಾಡಿಕೊಳ್ಳಬೇಕೆಂದುಕೊಂಡಳು ಅನಿ. ಅವಳು ಉಟ್ಟಿದ್ದ ಸೀರೆ ಬಿಚ್ಚಿ ರಾತ್ರಿ ಉಡುಗೆಯನ್ನು ತೊಟ್ಟುಕೊಂಡಳು. ಅಷ್ಟರಲ್ಲಿ ಅವಳನ್ನು ಅರಸುತ್ತಾ ಅವಳ ತಾಯಿ ಅಲ್ಲಿಗೆ ಬಂದಿದ್ದರು. ತಾಯಿಯನ್ನು ಕಂಡಾಗ ತುಸು ಸಮಾಧಾನವಾಯಿತು. ಅಮ್ಮ, ನನಗೆ ತುಂಬ ಸುಸ್ತಾಗಿದೆ, ನಾನು ಊಟ ಇಲ್ಲಿಗೆ ತರಿಸ್ಕೋತೀನಿ ಎಂದು ಹೇಳಿದಳು ಅನಿ. ಈ ರಾತ್ರಿ ಇಲ್ಲಿ ಕಳೆಯುವುದಾದರೂ ಹೇಗೆ? ಇಷ್ಟು ದೊಡ್ಡ ರೂಮಲ್ಲಿ ರಾತ್ರಿ ಒಬ್ಬಳೇ ಮಲಗೋಕೆ ನನಗೆ ತುಂಬ ಭಯ ಆಗುತ್ತೆ ಎಂದು ತಾಯಿಯ ಬಳಿ ಹೇಳಿದಾಗ ತಾಯಿಯ ಬದಲು ರಮಾನಂದ್ ಅವಳಿಗೆ ಉತ್ತರಿಸಿದ್ದರು. ಅದನ್ನು ಕೇಳಿ ಅವಳಿಗೆ ಎಲ್ಲಿಲ್ಲದ ಸಿಟ್ಟು ಬಂದು ಬಿಟ್ಟಿತ್ತು. ಹಾಗಾದರೆ ಈ ರಾತ್ರಿ ನಿನ್ನ ಜೊತೆ ಮಲಗೋಕೆ ಯಾರನ್ನ ಕರ್ಕೊಂಡು ಬರಲಿ ಎಂದು ರಮಾನಂದ್ ಅವರು ಅಸಹ್ಯವಾಗಿ ಕೇಳಿದಾಗಲೇ ಅವರು ಮತ್ತೆ ತನ್ನ ರೂಮ್ ಪ್ರವೇಶಿಸಿದ್ದು ಗೊತ್ತಾಗಿದ್ದು ಅನಿಗೆ. ಸಿಟ್ಟಿನಿಂದ ಅವರನ್ನು ಸುಟ್ಟು ಬಿಡುವಂತೆ ನೋಡಿದಳು ಅನಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.